ಸ್ನೇಹಿತರೆ, ನಾಳೆ ವರ್ಷದ ಮೊದಲನೇ ಶುಕ್ರವಾರದ ದಿನ. ಶುಕ್ರವಾರ ಅಂದರೆ ನಿಮಗೆ ತಿಳಿದಿರುವಂತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ದಿನ. ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ಮುಂಬರುವಂತಹ ವರ್ಷದಲ್ಲಾದರೂ ಎಲ್ಲ ರೀತಿಯ ಸೌಖ್ಯಗಳು ನಮಗೆ ಲಭಿಸಬೇಕು. ಆ ತಾಯಿಯ ಕೃಪಾ ಕಟಾಕ್ಷ ನಮ್ಮ ಕುಟುಂಬದ ಮೇಲೆ ಇರಬೇಕು. ಸದಾಕಾಲ ನಮಗೆ ಧನಾಭಿವೃದ್ಧಿ ಆಗ್ತಾ ಇರಬೇಕು. ಕುಟುಂಬದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರಬಾರ್ದು ಅಂತಂದರೆ ಉಪ್ಪು ಮತ್ತು ಸಾಸಿವೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ದಿನ ಸಾಯಂಕಾಲ 7 ಗಂಟೆಯ ನಂತರ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಉಪ್ಪು ಮತ್ತು ಸಾಸಿವೆ ನಿಮಗೆ ತಿಳಿದಿರುವಂತೆ ಉಪ್ಪು ಮಹಾಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಉಪ್ಪನ್ನು ನಾವು ಆಹಾರದ ರುಚಿಯನ್ನು ಹೆಚ್ಚಿಸಲು ಉಪಯೋಗಿಸ್ತೀವಿ. ಅದೇ ಪ್ರಕಾರದಲ್ಲಿ ತಂತ್ರಗಾರಿಕೆ ಮಾಡಲು ಹಾಗೆ ಹಣದ ಅಭಿವೃದ್ಧಿ ಮಾಡಿಕೊಳ್ಳಲು ಈ ಒಂದು ಉಪ್ಪನ್ನು ನಾವು ಉಪಯೋಗಿಸ್ಕೊಳ್ಬೋದು. ಉಪ್ಪಿನಿಂದ ಈ ಒಂದು ತಂತ್ರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಮನೆಯಲ್ಲಿ ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ವ್ಯವಹಾರಗಳಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕೈಗೂಡುತ್ತೆ. ಹಾಗೆ ಸಾಲಬಾಧೆ ಇದ್ದರೆ, ಋಣಬಾಧೆಗಳಿದ್ದರೆ ಆ ಸಾಲಬಾಧೆ ಋಣಬಾಧೆಗಳು ತೀರಿ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಸಾಸಿವೆಯಿಂದನೂ ಕೂಡ ನಮ್ಮ ದೃಷ್ಟಿದೋಷಗಳು, ನರದೋಷಗಳನ್ನು ಕೂಡ ನಾವು ನಿವಾರಣೆ ಮಾಡ್ಕೋತೀವಿ. ಸಾಸಿವೆಯನ್ನು ಉಪಯೋಗಿಸಿ, ಸಾಸಿವೆ ನಮಗೆ ಕಪ್ಪು ಬಣ್ಣದಲ್ಲಿ ಇರೋದ್ರಿಂದ ಸಾಸಿವೆಯಿಂದ ಉಪಯೋಗಿಸೋದ್ರಿಂದ ವ್ಯಾವಹಾರಿಕವಾಗಿ ಅಭಿವೃದ್ಧಿಯನ್ನು ನಾವು ನೋಡ್ತೀವಿ. ಹಾಗೆ ಯಾವುದೇ ರೀತಿಯ ಭೂ ಸಂಬಂಧಿತವಾಗಿ ನಿಮಗೆ ಏನಾದ್ರು ವ್ಯಾಜ್ಯಗಳಿದ್ದರೆ, ಹಾಗೆ ಅನಾರೋಗ್ಯ ಸಮಸ್ಯೆಗಳಿದ್ದರೆ, ಹಾಗೆ ಯಾರಾದರೂ ನಿಮ್ಮ ಕುಟುಂಬದ ಮೇಲೆ ಕೆಟ್ಟ ದೃಷ್ಟಿ ಮಾಡಿದ್ದು, ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಮಾಡಿ ನಿಮಗೆ ಯಾವುದೇ ಒಂದು ತೊಂದರೆಗಳನ್ನು ಅಥವಾ ನಿಮಗೆ ಶಾಪಗಳನ್ನು ಮಾಡ್ತಾಯಿದ್ರೆ ಅಥವಾ ಮಾಟ ಮಂತ್ರ ಬಾನಾಮತಿಗಳನ್ನು ಮಾಡಿದರೆ ಅವೆಲ್ಲವೂ ಕೂಡ ಹೊರಟೋಗೋದಕ್ಕೆ ಈ ಒಂದು ಸಾಸಿವೆ ನಮಗೆ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಉಪ್ಪು ಮತ್ತು ಸಾಸಿವೆಯಿಂದ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೋಬೇಕಾಗುತ್ತೆ. ಈ ಪರಿಹಾರವನ್ನು ಸಾಯಂಕಾಲ 7 ಗಂಟೆಯ ನಂತರ ಮಾಡ್ಕೊಬೇಕು. ಉಪ್ಪು ಮನೆಯಲ್ಲಿರುವಂಥ ಉಪ್ಪನ್ನೇ ನೀವು ಬಳಸ್ಕೊಳ್ಬೋದು. ಹಾಗೆಯೇ ಸಾಸಿವೆಯನ್ನು ಕೂಡ ನೀವು ಮನೆಯಲ್ಲಿರುವಂಥದ್ದನ್ನೇ ಬಳಸ್ಕೊಬೋದು. ಈ ಉಪ್ಪು ಮತ್ತು ಸಾಸಿವೆಯನ್ನು ನೀವು ಹೊಸದಾಗಿ ತರಬೇಕು ಅಂತ ಏನಿಲ್ಲ. ಹೊಸದಾಗಿ ತಂದು ನಾವು ಮಾಡ್ತೀವಿ ಪರಿಹಾರಕ್ಕೆ ಅಂತಲೇ ಸಪ್ರೇಟಾಗಿ ನಾವು ಉಪ್ಪನ್ನು ತೆಗೆದಿಟ್ಕೊಂಡು ಮಾಡ್ಕೋತೀವಿ ಅಂದರೆ ಅದು ಕೂಡ ತೊಂದರೆ ಇಲ್ಲ. ಈ ಉಪ್ಪು ಮತ್ತು ಸಾಸಿವೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಮುಖ್ಯವಾಗಿ ಅದಕ್ಕಿಂತ ಮುಂಚಿತವಾಗಿ ಒಂದು ಮಣ್ಣಿನ ಪಾತ್ರೆ ನಿಮಗೆ ಬೇಕಾಗುತ್ತೆ, ಅಥವಾ ಗಾಜಿನ ಬಟ್ಲಾದರೂ ಕೂಡ ಪರವಾಗಿಲ್ಲ. ಸಾಧ್ಯವಾದಷ್ಟು ಮಣ್ಣಿನ ಪಾತ್ರೆಯನ್ನು ಉಪಯೋಗಿಸಿ. ಯಾಕಂದರೆ ಈ ಉಪ್ಪು ಸಾಸಿವೆಯಿಂದ ಮಾಡುವಂಥ ಪರಿಹಾರ, ಹಾಗೆ ಮಣ್ಣು ಆ ಭೂತಾಯಿ ನಮಗೆ ನೀಡಿರುವಂಥ ವರ, ಮಣ್ಣಿಗೆ ಎಲ್ಲ ಶಕ್ತಿಯು ಕೂಡ ಇದೆ. ಮಣ್ಣಿಗೆ ಪ್ರತಿಯೊಂದು ನೆಗೆಟಿವಿಟಿಯನ್ನು ಕೂಡ ಸೆಳೆದುಕೊಳ್ಳುವಂಥ ಶಕ್ತಿ ಇದೆ. ಹಾಗಾಗಿ ಒಂದು ಮಣ್ಣಿನ ಪಾತ್ರೆಯನ್ನು, ಮಣ್ಣಿನ ಪ್ಲೇಟನ್ನು ಅಥವಾ ಮಣ್ಣಿನ ಮಡಿಕೆ, ಕುಡಿಕೆ ಯಾವುದಾದ್ರೂ ಸರಿ ಅದನ್ನು ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಆ ಒಂದು ಮಣ್ಣಿನ ಕುಡಿಕೆ ಅಥವಾ ಮಣ್ಣಿನ ಪ್ಲೇಟಿನಲ್ಲಿ ಒಂದು ಬೊಗಸೆ ಉಪ್ಪನ್ನು ಕೈಯಲ್ಲಿ ಹಿಡಿದುಕೊಂಡು ನಮ್ಮ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು, ಕಷ್ಟಗಳು, ಬಾಧೆಗಳು, ಬಂಧನಗಳು ನಿವಾರಣೆ ಆಗಬೇಕು ಅಂತ ಆ ತಾಯಿಯಲ್ಲಿ ನೀವು ಭಕ್ತಿ ಭಾವದಿಂದ ಬೇಡ್ಕೊಳ್ಬೇಕಾಗತ್ತೆ. ಲಕ್ಷ್ಮಿಯ ಫೋಟೋ ಮುಂದೆನೇ ಮಾಡ್ಕೊಳ್ಳಿ ಇದನ್ನು. ತಾಯಿಯ ಮುಂದೆ ನೀವು ಕೈಯಲ್ಲಿ ಬೊಗಸೆ ಉಪ್ಪನ್ನು ಹಿಡಿದ್ಬಿಟ್ಟು ನಿಮ್ಮ ಕಷ್ಟಗಳನ್ನು, ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಅದು ನಿವಾರಣೆ ಆಗಲಿ ಅಂತ ಹೇಳ್ಬಿಟ್ಟು ಆ ಒಂದು ಮಣ್ಣಿನ ಪಾತ್ರೆ ಅಥವಾ ಮಣ್ಣಿನ ಬಟ್ಲಲ್ಲಿ ನೀವು ಅದನ್ನು ಹಾಕಿಡಿ. ಹಾಕಿದ ನಂತರ ಒಂದು ಇಡೀ ಸಾಸಿವೆಯನ್ನು ತೆಗೆದುಕೊಳ್ಳಿ, ಕಪ್ಪು ಸಾಸಿವೆಯನ್ನು ತೆಗೆದುಕೊಳ್ಳಿ. ಬಿಳಿ ಸಾಸಿವೆಯಿಂದನೂ ಕೂಡ ಅದ್ಭುತವಾದಂಥ ಪರಿಹಾರವಾಗುತ್ತೆ. ಆದರೆ ಕಪ್ಪು ಸಾಸಿವೆ ಇದ್ದರೆ ಸಾಮಾನ್ಯವಾಗಿ ಮನೆಯಲ್ಲಿ ಕಪ್ಪು ಸಾಸಿವೆ ಇರುತ್ತೆ, ಆದ್ದರಿಂದ ನೀವು ಕಪ್ಪು ಸಾಸಿವೆಯನ್ನು ತೆಗೆದುಕೊಳ್ಳಿ. ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ಬಿಳಿ ಸಾಸಿವೆ ಸಿಗುತ್ತೆ, ಬೇಕಂದರೆ ನೀವು ಬಿಳಿ ಸಾಸಿವೆಯನ್ನು ನೀವು ತೆಗೆದುಕೊಳ್ಳಬಹುದು. ಕಪ್ಪು ಸಾಸಿವೆಯನ್ನು ಒಂದು ಇಡೀ ಕೈಯಲ್ಲಿ ಹಿಡಿದುಕೊಂಡು ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗಲಿ, ಕಷ್ಟಗಳೆಲ್ಲ ದೂರವಾಗಲಿ, ಅನಾರೋಗ್ಯ ಸಮಸ್ಯೆ ದೂರವಾಗಲಿ, ವ್ಯಾಜ್ಯಗಳು ಕುಟುಂಬದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅದು ಕೂಡ ದೂರವಾಗಲಿ. ಹಾಗೆ ಯಾವುದಾದ್ರೂ ನೀವು ಕೌಟುಂಬಿಕವಾಗಿ ಅಕ್ಕಪಕ್ಕದವರ ಜೊತೆ ಕಲಹ ಮಾಡ್ಕೊಂಡಿರಲಿ, ಕೌಟುಂಬಿಕ ಕಲಹವಾಗಿರಲಿ, ಅದು ಕೂಡ ನಿವಾರಣೆ ಆಗಲಿ. ಇನ್ನು ಕೋರ್ಟು ಕಚೇರಿ ವ್ಯಾಜ್ಯಗಳಿದ್ರೆ ಅದು ಕೂಡ ನಿಮಗೆ ನಿವಾರಣೆ ಆಗಲಿ. ಇನ್ನು ವೃದ್ಧರು ಯಾರಾದರೂ ಇದ್ದರೆ ಅವರಿಗೆ ಅನಾರೋಗ್ಯ ಸಮಸ್ಯೆ ಇದ್ದರೆ ಆ ಸಮಸ್ಯೆಗಳು ಕೂಡ ದೂರವಾಗಲಿ. ಇನ್ನು ಮನೆಯಲ್ಲಿ ಏನಾದರೂ ದುರ್ವ್ಯಸನಿಗಳಿದ್ದರೆ, ಅಂದರೆ ಕುಡಿತದ ಚಟ, ಹೀಗೆ ಏನಾದರೂ ಒಂದು ಸಮಸ್ಯೆಗಳಿದ್ದೇ ಇರುತ್ತೆ. ಈ ಥರದ ಒಂದು ವ್ಯಸನಿಗಳು ಯಾರಾದರೂ ಇದ್ದರೆ ಆ ವ್ಯಸನದಿಂದ ಅವರು ಮುಕ್ತರಾಗಲಿ ಅಂತೆಲ್ಲ ನೀವು ಕೇಳಿಕೊಂಡು ನೀವು ಭಕ್ತಿ ಭಾವದಿಂದ ಆ ಒಂದು ಸಾಸಿವೆಯನ್ನು ನೀವು ಆ ಒಂದು ಮಣ್ಣಿನ ಪಾತ್ರೆಯಲ್ಲಿ ನೀವು ಹಾಕಬೇಕಾಗತ್ತೆ. ಉಪ್ಪಿನ ಮೇಲೆ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಅನಂತರವಾಗಿ ಆ ಒಂದು ಮಣ್ಣಿನ ಪಾತ್ರೆಯನ್ನು ಮನೆಯ ಎಲ್ಲ ದಿಕ್ಕುಗಳಿಗೂ ಕೂಡ ಆ ಮಣ್ಣಿನ ಪಾತ್ರೆಯನ್ನು ಹಿಡಿದುಕೊಂಡು ಮನೆಯ ತುಂಬ ನೀವು ತಿರುಗಾಡಬೇಕಾಗುತ್ತೆ. ಮೂಲೆ ಮೂಲೆಗಳಿಗೂ ನೀವು ಆ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಇದರಿಂದ ಮನೆಯಲ್ಲಿರುವಂತಹ ಋಣಾತ್ಮಕ ಶಕ್ತಿಗಳೆಲ್ಲ ಆ ಮಣ್ಣಿನ ಪಾತ್ರೆ, ಉಪ್ಪು ಮತ್ತು ಸಾಸಿವೆಯಲ್ಲಿ ಅದು ಸೆಳೆದುಕೊಳ್ಳುತ್ತೆ. ಅನಂತರವಾಗಿ ಈ ಒಂದು ಮಣ್ಣಿನ ಪಾತ್ರೆಯನ್ನು ಯಾರಿಗೂ ಸಿಗಬಾರ್ದಂಥ ಜಾಗ, ಅಂದರೆ ಮಕ್ಕಳೇನಾದರೂ ಇರ್ತವೆ, ಅವ್ರ ಕಾಲಿಗೆ ತಗುಲೋದು, ಕೈ ತಗುಲೋದು, ಆ ರೀತಿ ತಗುಲಬಾರ್ದು. ಆ ರೀತಿ ಒಂದು ಮಂಚದ ಕೆಳಗೋ ಅಥವಾ ಬೀರುವಿನ ಮೇಲೋ ಬೀರುವಿನ ಕೆಳಗೋ ಎಲ್ಲಾದರೂ ಒಂದು ಕಡೆ ನೀವು 24 ಗಂಟೆಗಳ ಕಾಲ ನೀವು ಅದನ್ನು ಬಿಡಬೇಕಾಗತ್ತೆ. 24 ಗಂಟೆಗಳ ಕಾಲ ಅಲ್ಲೇ ಬಿಟ್ಟು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಯಾರು ನೋಡದೇ ಇದ್ದರೆ, ಯಾರಿಗೂ ತಿಳಿಸ್ತಾ ಇದ್ದರೆ ಉತ್ತಮ. ನಿಮಗೆ ನಿಜವಾಗ್ಲೂ ಅದ್ಭುತವಾದಂಥ ಫಲಿತಾಂಶವನ್ನು ಇದು ಕೊಡುತ್ತೆ. ನೀವು ರಹಸ್ಯವಾಗಿ ಮಾಡ್ಕೊಳ್ಳಿ. ಉಪ್ಪು ಮತ್ತು ಸಾಸಿವೆಯಿಂದ ಹೀಗೆ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗತ್ತೆ. 24 ಗಂಟೆ ನೀವು ಅದನ್ನು ಮುಚ್ಚಿ ಯಾರಿಗೂ ಕಾಣ್ದಂಗೆ ಇಟ್ಟು ಅನಂತರ ಆ ಪ್ಲೇಟನ್ನು ಅಲ್ಲೇ ಬಿಟ್ಬಿಡಿ. ಮರುದಿನ 7 ಗಂಟೆಯ ನಂತರ 24 ಗಂಟೆ ಮುಗಿದೋಗುತ್ತೆ. ಆದರೆ ರಾತ್ರಿ ಸಂದರ್ಭದಲ್ಲಿ ಇದನ್ನು ವಿಸರ್ಜನೆ ಮಾಡೋದಕ್ಕೆ ಹೋಗಬೇಡಿ. ಅದರ ನೆಕ್ಸ್ಟ್ ಡೇ ಅಂದರೆ ಭಾನುವಾರ ಬೆಳಗ್ಗೆನೆ ನೀವು ಯಾರಿಗೂ ಕಾಣ್ದಂಗೆ ಇದನ್ನು ಯಾವುದಾದ್ರೂ ಒಂದು ಹರಿಯೋ ನೀರಲ್ಲಾಗಿರ್ಬೋದು ಅಥವಾ ನಿಮ್ಮ ಮನೆಯಿಂದ ಹೊರಗಡೆ ಯಾವುದಾದ್ರೂ ನಲ್ಲಿ ಇದ್ದರೆ ಆ ಒಂದು ಸಿಂಕ್ ಇತ್ತು ಅಂತಂದರೆ ಆ ಸಿಂಕಲ್ಲಿ ಅದನ್ನು ಹಾಕ್ಬಿಟ್ಟು ನಲ್ಲಿಯನ್ನು ಆನ್ ಮಾಡಿಬಿಡಿ. ಆ ಉಪ್ಪು ನಿಧಾನವಾಗಿ ಕರ್ಕೊತ ಹೋಗ್ತಾ ಇದ್ದಂಗೂ ನಿಮ್ಮ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತಾ ಹೋಗುತ್ತೆ. ಅಥವಾ ಯಾರೂ ತುಳಿದಿಲ್ದಿರುವಂತಹ ಒಂದು ಜಾಗದಲ್ಲಿ ನೀವು ಅದನ್ನು ಹಾಕ್ಬೋದು. ಆ ಮಣ್ಣಿನ ಪಾತ್ರೆ ಪ್ಲೇಟ್ ಸಮೇತವಾಗಿ ನೀವು ಅದನ್ನು ಅಲ್ಲೇ ಇಟ್ಬಿಟ್ಟು ಕೂಡ ಬರ್ಬೋದು. ಒಮ್ಮೆ ನೀವು ಉಪಯೋಗಿಸಿದಂಥ ಆ ಮಣ್ಣಿನ ಪ್ಲೇಟನ್ನು ಮತ್ತೊಮ್ಮೆ ನೀವು ಉಪಯೋಗಿಸೋದಕ್ಕೆ ಹೋಗಲೇಬೇಡಿ. ಯಾಕಂದರೆ ಅದರಲ್ಲೂ ಕೂಡ ಋಣಾತ್ಮಕ ಶಕ್ತಿಗಳು ತುಂಬಿರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಮತ್ತೆ ನೀವು ಆ ಮಣ್ಣಿನ ಪ್ಲೇಟನ್ನು ಅಥವಾ ಗಾಜಿನ ಪ್ಲೇಟನ್ನು ಉಪಯೋಗಿಸಿದ್ರೆ ಆ ಗಾಜಿನ ಪ್ಲೇಟನ್ನು ನೀವು ಉಪಯೋಗಿಸ್ಬೇಡಿ. ನಿಮಗೆ ತಕ್ಷಣಕ್ಕೆ ಮಣ್ಣಿನ ಪ್ಲೇಟು, ಗಾಜಿನ ಪ್ಲೇಟು ನಿಮಗೆ ಸಿಗಲಿಲ್ಲ ಅಂದರೆ ಒಂದು ಪೇಪರ್ ಮೇಲೆ ಕೂಡ ನೀವು ಮಾಡ್ಕೊಳ್ಬೋದು. ಒಂದು ಪೇಪರನ್ನು ತೆಗೆದುಕೊಂಡು ಆ ಪೇಪರ್ ಮೇಲೂ ಕೂಡ ಈ ಉಪ್ಪನ್ನು ಹಾಕಿ, ಬೊಗಸೆ ಉಪ್ಪನ್ನು ಹಾಕಿ, ಇಡೀ ಸಾಸಿವೆಯನ್ನು ಹಾಕಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ತುಂಬ ಅದ್ಭುತವಾದಂತಹ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗ್ತಾ ಹೋಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ಯಶಸ್ಸನ್ನು ಕಾಣ್ತೀರ, ಕುಟುಂಬ ವರ್ಗದಲ್ಲಿ ಸೌಖ್ಯವನ್ನು ಕಾಣ್ತೀರಿ. ಜಗಳಗಳೇನಾದರೂ ಇತ್ತು, ವ್ಯಾಜ್ಯಗಳೇನಾದರೂ ಇತ್ತು ಅಂದರೆ ಆ ವ್ಯಾಜ್ಯಗಳು ಕೂಡ ಸಂಪೂರ್ಣವಾಗಿ ನಿಮಗೆ ನಿವಾರಣೆ ಆಗ್ತಾ ಹೋಗುತ್ತೆ. ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ಇದು ಫಲವನ್ನು ಕೊಡುತ್ತೆ. ಸಿದ್ಧಿಶಾಸ್ತ್ರದಲ್ಲಿ ಈ ಒಂದು ತಂತ್ರವನ್ನು ತಿಳಿಸ್ಕೊಟ್ಟಿದ್ದಾರೆ. ಇದು ಇತ್ತೀಚೆಗೆ ತಿಳಿಸಿದಂತಹ ತಂತ್ರವಲ್ಲ. ಈ ತಂತ್ರವನ್ನು ಸಾಕಷ್ಟು ಜನರು ಈ ಒಂದು ಪರಿಹಾರ ಮಾಡಿಕೊಂಡು ಅದರಿಂದ ಫಲಗಳನ್ನು ಅನುಭವಿಸಿ ಅನಂತರ ಅಷ್ಟೇ ನಮಗೆ ತಿಳಿಸ್ಕೊಳ್ತಾ ಬರ್ತಾ ಇದ್ದಾರೆ. ಇದು ನಮ್ಮ ಹಿರಿಯರು ಕೂಡ ಮಾಡಿರ್ತಾರೆ, ನಿಮಗೆ ತಿಳಿದಿರುತ್ತೆ. ನಿಮ್ಮ ಹಿರಿಯರನ್ನು ವಿಚಾರಿಸಿದ್ರೆ ಅದು ಕೂಡ ನಿಮಗೆ ಗೊತ್ತಾಗತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಅಂತಂದಾಗ ಒಮ್ಮೆ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತ ಅದ್ಭುತವಾದಂಥ ಒಂದು ಫಲಿತಾಂಶವನ್ನು ನೀವು ನೋಡ್ತೀರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.